ಪ್ರಮುಖವಾದ ಘಟ್ಟ ಅಧ್ಯಕ್ಷೆ ನುಡಿಗಳು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿದ್ದಂತಹ ಶಿಸ್ತಿನ ಸಿಪಾಯಿ ಆದ ಹಾಗೂ ಎಲ್ಲರ ಮನಮೆಚ್ಚುವ ಶಿಕ್ಷಕರಾದ ಮೀನಾಕ್ಷಿ ಬಸವಣ್ಣ ಇವರಿಂದ ಇವರು ತಮ್ಮ ನುಡಿ ಪೀಠವನ್ನೇರಬೇಕೆಂದು ಏರಬೇಕೆಯ ಮೂಲಕ ಅಧ್ಯಕ್ಷೀಯ ನುಡಿಗಳನ್ನು ನಮ್ಮೆಲ್ಲರ ಮುಂದೆ ಹಂಚಿಕೊಳ್ಳಲು ಬರಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಶರಣ ಶರಣಾರ್ಥಿಗಳು. ಪಂಚಾಮೃತವನ್ನ ಸವಿದ ಮೇಲೆ ಮತ್ತೇನನ್ನು ಬೇಡದು ಮನಸ್ಸು. ಆದರೂ ಹಿರಿಯರೆಲ್ಲರ ಆಶೀರ್ವಾದ ನನಗೆ ಬೇಕಂತ ಕೇಳಿ ನಾನೊಂದೆರಡು ಮಾತುಗಳನ್ನು ಅಧ್ಯಕ್ಷೀಯ ನುಡಿಗಳನ್ನು ನುಡ್ಲಿಕ್ಕೆ ಇಷ್ಟ ಪಡ್ತಾ ಇದ್ದೇನೆ. ಆಧ್ಯಾತ್ಮದಲ್ಲಿ ಮೂರು ಹಸಿವುಗಳನ್ನು ಹೇಳ್ತಾರೆ. ಒಂದು ದೈಹಿಕ ಹಸಿವು, ಇನ್ನೊಂದು ಜ್ಞಾನದ ಹಸಿವು, ಇನ್ನೊಂದು ಆಂತರ್ಯದ ಹಸಿವು ಹಸಿವು ಅಂತ ಹೇಳ್ತಾರೆ. ಈ ಎಲ್ಲ ಹಸಿವುಗಳನ್ನ ಮೀರಿದಂತ ಒಬ್ಬ ಏಕೈಕ ವ್ಯಕ್ತಿ ಇದ್ದಾರೆ ಅಂದ್ರೆ ಅದು ಶ್ರೀಯುತರಾದ ಶಂಕರ್ ದೇವನೂರ್ ಸರ್ ಅವರು. ಕಾರಣ, ನಾವು ಒಂದು ಶಾಲೆಯ ಪ್ರವಾಸವನ್ನ ಕೈಗೊಂಡಿದ್ದಾಗ ಹೊಸಪೇಟೆಯ ಬಳಿ ಇರುವಂತಹ ತುಂಗಭದ್ರಾ ಜಲಾಶಯಕ್ಕೆ ಭೇಟಿ ನೀಡಿದ್ದೆವು ಮಕ್ಕಳನ್ನ ಕರೆದುಕೊಂಡು. ಆ ಸಂದರ್ಭದಲ್ಲಿ ಅಲ್ಲಿ ಒಂದು ಫಲಕವನ್ನ ಹಾಕಿದ್ರು. ನನಗೆ ಆಗ ಶ್ರೀಯುತರ ಪರಿಚಯ ಇರಲಿಲ್ಲ, ಗುರುಗಳ ಗುರುಗಳ ಪರಿಚಯ ಇರಲಿಲ್ಲ. ಆ ಒಂದು ಫಲಕದ ಫೋಟೋವನ್ನು ನಾನು ತೆಗೆದುಕೊಂಡು ಬಂದೆ. ಆ ಫಲಕದಲ್ಲಿದ್ದಂತ ವಿಷಯ ಏನು ಅಂದರೆ, ಎಷ್ಟು ಎತ್ತರಕ್ಕೇರಿದರೂ ಹತ್ತಿರವಾಗದಿದ್ದರೇನು ಅಂತ. ನಾವು ಎತ್ತರಕ್ಕೆ ಎತ್ತರಕ್ಕೆ ಬೆಳಿಬೇಕು ಅಂತ ಅನ್ಕೊಳ್ತೀವಿ. ಯಾವುದರಲ್ಲಿ ಎತ್ತರಕ್ಕೆ ಏರ್ತಾ ಇದ್ದೀವಿ ಈ ದಿನ? ಸಂಪತ್ತಿನಲ್ಲಿ, ಈರ್ಷೆಯಲ್ಲಿ, ಅರಿಷಡ್ ವರ್ಗಗಳಲ್ಲಿ, ಮದಮೋಹ ಮಾತ್ಸರ್ಯಗಳಲ್ಲಿ ಎತ್ತರಕ್ಕೆ ಏರ್ತಾ ಇದ್ದೀವಿ. ಆದರೆ ಪ್ರೀತಿ ಅಂತರಾಳದಲ್ಲಿ ನಾವು ಹತ್ತಿರವಾಗ್ತಾ ಇದ್ದೀವ? ಅಂತಹ ಅಂತರಾಳದ ಅಂ, ತಾಯಿಯ ಹೃದಯವನ್ನ, ಅಂತಃಕರಣದ ಪ್ರೀತಿಯನ್ನ ನೀಡುತ್ತಿರುವಂತಹ ಬಸವ ತತ್ವದಲ್ಲಿ ತೊಡಗಿಸಿಕೊಂಡಿರುವಂತಹ ಒಬ್ಬ ಏಕೈಕ ವ್ಯಕ್ತಿ ಎಂದರೆ ನಾನು ಆ, ಶಂಕರ್ ದೇವನೂರ್ ಸರ್ ಅಂದ್ರೆ ತಪ್ಪಾಗಲಾರದು. ಹಾಗೇನೆ ಇನ್ನೊಬ್ಬ ವ್ಯಕ್ತಿಯನ್ನ ನಾವು ಈ ದಿನ ಸನ್ಮಾನವನ್ನು ಮಾಡಿದ್ದೇವೆ. ಸನ್ಮಾನ ಅನ್ನೋದು ಅದು ಹೇಗೆ ದೊರಕಬೇಕು, ಯಾವ ರೀತಿ ದೊರಕಬೇಕು, ಅದು ಯಾರಿಗೆ ಕೊಡಬೇಕು ಅಂತ ಹೇಳಿ ನಾವು ನಿರ್ಧಾರ ಮಾಡ್ಕೊಳ್ತೇವೆ. ಸನ್ಮಾನ ಸುಮ್ಮನೆ ಮಾಡೋದಿಲ್ಲ. ಒಬ್ಬ ವ್ಯಕ್ತಿಯ ಪರಿಶ್ರಮ ಹೇಗಿರುತ್ತೆ ಅಂದ್ರೆ, ನಮ್ಮ ಶೈಕ್ಷಣಿಕ ಪಾರಿಭಾಷಿಕ ಶಬ್ದದಲ್ಲಿ ಅನುಕೂಲಿಸುವವರು ಅಂತ ಹೇಳ್ತಾರೆ. ಅನುಕೂಲಿಸುವಂತಹವರು ಯಾರು ಅಂದ್ರೆ, ಸಮಾಜಕ್ಕೆ ಬೇಕಾದಂತಹ ಎಲ್ಲ ಒಂದು ಒಳ್ಳೆಯ ಭಾವನೆಗಳನ್ನಿಟ್ಟುಕೊಂಡು ಬಾಂಧವ್ಯವನ್ನ ಸೃಷ್ಟಿ ಮಾಡತಕ್ಕಂತ ಒಂದು ಸಂದರ್ಭಗಳನ್ನ ಸೃಷ್ಟಿಕೊಡಿಸುವಂತಹ ವ್ಯಕ್ತಿ. ಅವರನ್ನ ಗುರುವಿಗೆ ಹೋಲಿಸ್ತಾರೆ. ನಮ್ಮ ಶೈಕ್ಷಣಿಕ ಪಾರಿಭಾಷಿಕದಲ್ಲಿ ಅನುಕೂಲಿಸುವವನು ಗುರು ಅಂತ ಹೇಳ್ತಾರೆ. ಅಂತಹ ಗುರುವಿನ ಸ್ಥಾನದಲ್ಲಿ ಇದ್ದುಕೊಂಡು ನನಗೇನನ್ನೂ ತಿಳಿಯದು, ನಾನೆಲ್ಲವನ್ನ ಸಮಾಜಕ್ಕೆ ಅರ್ಪಿಸ್ತಾ ಇದ್ದೇನೆ, ಎಲ್ಲವೂ ಸಮಾಜದಲ್ಲಿ ನಾನು ಮುಳುಗಿದ್ದೇನೆ. ಎಷ್ಟೋ ಜನರು ಹೀಗೆ ಒಂದು ಎರಡು ಮೂರು ವರ್ಷಗಳ ಹಿಂದೆ ಎಲ್ಲ ಒಂದೊಂದು ಸಂಘಗಳು ನಮ್ಮಲ್ಲಿದ್ವಿ, ಸಂಘಟನೆಗಳನ್ನ ಮಾಡ್ಕೊಂಡಿದ್ವಿ, ಒಂದೆರಡು ಮೂರು ಸಂಘಟನೆಗಳಿತ್ತು. ಆದ್ರೆ ಇದನ್ನ ಕೇಳಿ ಮನೆ ಮನೆಗೂ ಸಂಘಟನೆಗಳಿದೆ. ಯಾವುದರಿಂದ ಸ್ಥಾಪನೆ ಆಯ್ತು ಅದು? ಶ್ರೀಯುತ ನಟರಾಜ್ ಸರ್ ಅವರಿಂದ. ಅವ್ರಿಗೆ ಯಾಕೆ ಬೇಕಿತ್ತು? ಅದರಿಂದ ಏನ್ ಲಾಭ ಇದೆ? ಖಂಡಿತ ಏನೂ ಇಲ್ಲ. ಅದನ್ನ ಅನುಕೂಲಿಸುವಂತ ವ್ಯಕ್ತಿಯಾಗಿ ಎಲ್ಲರಿಗೂ ಅನುಕೂಲ ಮಟ್ಟಿ ಮಾಡಿಕೊಟ್ಟಿದ್ದಾರೆ. ಅದರಿಂದ ಎಷ್ಟು ಜನ ಅನುಕೂಲ ಮಾಡಿಕೊಟ್ಟಿದ್ದಾರೆ? ಜ್ಞಾನದ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ, ಅನ್ನದಾನದ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ, ಶಿಕ್ಷಣದ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ, ಆರ್ಥಿಕವಾದ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ. ಇಂತಹ ಒಬ್ಬ ವ್ಯಕ್ತಿ ನಮ್ಮ ಸಮಾಜದಲ್ಲಿ ಇರುವುದು ನಮಗೆ ಎಷ್ಟೊಂದು ಒಂದು ಅದೃಷ್ಟ ಅಂತ ನಾನು ಅದ್ರ ಭಾವಿಸ್ಕೊಳ್ತೇನೆ. ಇನ್ನು ನಮ್ಮ ಒಂದು ಈಗ ಮಾತನಾಡೋದಕ್ಕೂ ಸಮಯ ಇಲ್ಲ, ಆದರೂ ನಾನು ಒಂದು ವಚನವನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಾಯಕವಿಲ್ಲದ ಮೂರ್ತಿಯಲ್ಲ, ಕಾಯಕದಿಂದಾದ ಮೂರ್ತಿಯಲ್ಲ, ಜೀವದಿಂದಾದ ಮೂರ್ತಿಯಲ್ಲ, ಪ್ರಾಣದಿಂದಾದ ಮೂರ್ತಿಯಲ್ಲ, ಜೀವದಿಂದಾದ ಮೂರ್ತಿಯಲ್ಲ, ಮುಕ್ತಿಯಿಂದಾದ ಮೂರ್ತಿಯಲ್ಲ, ಕಾಲದಿಂದಾದ ಮೂರ್ತಿಯಲ್ಲ, ಕಲ್ಪಿತಲ್ಲಾದ ಮೂರ್ತಿಯಲ್ಲ, ಯುಗದಲ್ಲಾದ ಮೂರ್ತಿಯಲ್ಲ, ಜಗದಲ್ಲಾದ ಮೂರ್ತಿಯಲ್ಲ, ಶಿವನಲ್ಲಾದ ಮೂರ್ತಿಯಲ್ಲ, ಶಕ್ತಿಯಲ್ಲಾದ ಮೂರ್ತಿಯಲ್ಲ, ಇದೆಂತ ಮೂರ್ತಿ ಎಂದು ಉಪಮಿಸುವೆ? ಕಾಣಬಾರದ ಕಾಯ, ನೋಡಬಾರದ ತೇಜ, ಉಪಮಿಸಬಾರದ ನಿಲುವು, ಕಾರಣವಿಡಿದು ಕಣ್ಗೆ ಗೋಚರಿಸುವ ಸುಳುಹನು ಏನೆಂದು ಹೇಳಲಿ ಗುಹೇಶ್ವರ. ಈ ವಚನ ನಮಗೆ ಗೊತ್ತಾಗ್ತಾ ಇದೆ. ಇದರ ಅರ್ಥವನ್ನ ಹೇಳಬೇಕು ಅಂದ್ರೆ ಆಂತರ್ಯದಲ್ಲಿ ನಮ್ಮನ್ನ ನಾವು ಆತ್ಮಾವಲೋಕನ ಮಾಡಿ ದೇವರನ್ನ ಎಲ್ಲಿ ನೋಡ್ತೀವಿ ಅನ್ನೋದಕ್ಕೆ ಸ್ಪಷ್ಟ ಉದಾಹರಣೆ ಈ ದಿನನೇ. ಕಾರಣ ಹೇಳ್ತೀನಿ, ನಾನು ಸರ್ಗೆ ಹೇಳ್ದೆ, ಈ ಅನುಭವ ಮಂಟಪವನ್ನ ಬಿಟ್ಟು ನಾವು ಮಾಡೋದಿಲ್ಲ ಸರ್ ಸಮಾರಂಭವನ್ನ ಅಂತ ಹೇಳಿದ್ವಿ. ಇಲ್ಲ ಇಲ್ಲ, ಸ್ವಲ್ಪ ದೊಡ್ಡದಾಗಿ ಮಾಡೋಣ, ಎಲ್ಲರನ್ನೂ ಕರೆಯೋಣ ಅಂತ ಹೇಳಿ ಅವ್ರು ಹೇಳಿದ ತಕ್ಷಣ ಎಲ್ಲ ಒಂದು ಸ್ವಲ್ಪ ಜಂಬ ಬಂತು ಅನ್ಸುತ್ತೆ ನಮ್ಮೆಲ್ಲರಿಗೂ. ಸ್ವಲ್ಪ ಅಹಂ, ಗುರುಗಳು ಹೇಳಿದ್ರು, ಎಲ್ಲ ಒಂದು ಚೂರು ಅಹಂ ಬಂತು, ಎಲ್ಲವನ್ನ ಶೃಂಗಾರ ಮಾಡಿ, ವೇದಿಕೆಯನ್ನು ಶೃಂಗಾರ ಮಾಡಿ ನಾವು ಶೃಂಗಾರಿಸಿಕೊಂಡು ಅಲ್ಲಿ ಹೋಗಿ ನಿಂತೆವು. ಆದರೆ ಆ ಸ್ಥಳ ನಿನಗೆ ಸೂಕ್ತವಲ್ಲ, ಇಲ್ಲಿ ಇದೆ ನಿನ್ನ ಅನುಭವ ಮಂಟಪ, ಇಲ್ಲಿ ಶಂಕರ್ ದೇವನೂರ್ ಸರ್ ಅವರು ಇಲ್ಲಿ ಒಂದು ಪ್ರವಚನವನ್ನು ಮಾಡಬೇಕು ಅಂದ್ರೆ ಅದನ್ನ ಕಟ್ಟಿರುವಂತಹ ವ್ಯಕ್ತಿಯ ಗುಣ ಎಂತದ್ದು ಅಂತ ನಾವು ಈ ದಿನ ಪರೀಕ್ಷೆ ಮಾಡಬೇಕಾಗ್ತದೆ. ಅರ್ಥ ಮಾಡ್ಕೋಬೇಕು ನಾವು. ಅದನ್ನೇ ಹೇಳಿದ್ದು ಯಾರು? ಅಲ್ಲಮ ಪ್ರಭುಗಳು ಹೇಳಿದ್ದು, ಕಣ್ಣಿಗೆ ಕಾಣಿಸದೆ ಗೋಚರಿಸದ ಸುಳುಹನ್ನು ನೀಡದ ಏನೆಂದು ಕರೆಯಲಿ ಅಂತ ಹೇಳ್ತಾರೆ.
ಅಂದ್ರೆ ವಚನಗಳ ಶಕ್ತಿ ಅದೆಷ್ಟಿದೆ. ಹೀಗೆ ಮೂರು ನಾಲ್ಕು ತಿಂಗಳ ಹಿಂದೆ ನಮ್ಮ ಶಾಲೆಗೆ ರಷ್ಯನ್ನರನ್ನ ಯಾರೋ ಕರ್ಕೊಂಡು ಬಂದ್ರು. ಸರ್ಕಾರಿ ಸವಲತ್ತುಗಳನ್ನ ತಿಳ್ಕೊಳ್ಳೋದಕ್ಕೆ ಅಂತ ಅವ್ರು ಕರ್ಕೊಂಡು ಬಂದಿದ್ದು. ಪ್ರಾಜೆಕ್ಟ್ ವರ್ಕ್ ಅಲ್ಲಿ ಅವ್ರು ಮಾಡ್ತಾ ಇದ್ದಿದ್ದು. ಸುಮಾರು ಆ, ಲಕ್ಷ ಕೋಟಿಯಲ್ಲಿ ಅವರು ಪ್ರಾಜೆಕ್ಟ್ ಅನ್ನ ಕೈಗೊಂಡಿದ್ರು ಅನ್ಸುತ್ತೆ. ಯಾರು ಆಫೀಸಿಂದ ಹೇಳಿ ಅವರನ್ನ ಆ ಶಾಲೆಗೆ ಕರ್ಕೊಂಡೋಗಿ ಅಂತ ಹೇಳಿದ್ದಾರೆ. ಅವರು ಅಚಾನಕವಾಗಿ ನಮ್ಮ ಶಾಲೆಗೆ ಬಂದ್ರು. ಶಾಲೆಗೆ ಬಂದ್ಮೇಲೆ ಎಲ್ಲವನ್ನ ವಿಡಿಯೋ ಮಾಡಿದ್ರು, ಎಲ್ಲ ಒಂದು ತರಗತಿಯ ಮಕ್ಕಳನ್ನ ಪರೀಕ್ಷೆ ಮಾಡಿದ್ರು. ಎಲ್ಲವನ್ನ ಆದ್ಮೇಲೆ ಅವರು ಆಫೀಸ್ ರೂಮ್ನತ್ತ ಕಾಲಿಟ್ರು. ಕಾಲಿಟ್ಟಾಗ ಪ್ರತಿಯೊಬ್ಬ ವ್ಯಕ್ತಿಯ ಚಿತ್ರವನ್ನು ನಾನು ಹಾಕಿದ್ದೆವು. ಅದರಲ್ಲಿ ಆ ವ್ಯಕ್ತಿಯ ಚಿತ್ರಗಳ ಪರಿಚಯವನ್ನ ನಾನು ಮಾಡಿಕೊಡ್ತಾ ಹೋದೆ. ಮಾಡಿಕೊಟ್ಟ ನಂತರ ನನಗೆ ಕೆಲಸ ಮುಗೀತು ಅಂತ ಅನ್ಕೊಂಡೆ. ಅಲ್ಲಿ ಒಂದು ಸರಸ್ವತಿಯ ವಿಗ್ರಹ, ಆ ಸರಸ್ವತಿಯ ವಿಗ್ರಹದ ಮೇಲೆ ಅಕ್ಕ ಮಹಾದೇವಿಯರ ಫೋಟೋ ಇತ್ತು. ಅದನ್ನ ನಾನು ಪರಿಚಯ ಮಾಡಿಕೊಡ್ಲಿಲ್ಲ. ಎಲ್ಲ ಮೇಲ್ಗಡೆ ಮಾತ್ರ ನೋಡಿ ಪರಿಚಯ ಮಾಡಿಕೊಟ್ಟೆ. ನಾನು ಸುಮ್ಮನೆ ಕುಳಿತೆ, ಅವ್ರ ಜೊತೆ ಮಾತನಾಡಕ್ ಹೊರಟೆ. ಆದ್ರೆ ಅವ್ರು ಏನ್ ಹೇಳಿದ್ರು, ನೀವು ಒಂದು ಫೋಟೋವನ್ನು ಬಿಟ್ಟಿದ್ದೀರಲ್ಲ, who is she ಅಂತ ಹೇಳಿದ್ರು ನನ್ನನ್ನು. Who is she ಅಂದ ತಕ್ಷಣನೇ ನನಗೆ ಸಿಕ್ಕಿದ್ದು ಅದೇನು ಹೇಳ್ತಾರಲ್ಲ ಹಾಗೆ ಅಕ್ಕನ ಬಗ್ಗೆ ಅನೇಕ ಅನೇಕ ರೀತಿಯಲ್ಲಿ ಹೇಳಿದಾಗ ಅವ್ರಿಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ಸರ್ಕಾರಿ ಸವಲತ್ತುಗಳನ್ನು ಮರೆತರು, ಬೇರೆಲ್ಲ ವಿಚಾರಗಳನ್ನ ಮರೆತರು, ಅಕ್ಕನ ವಚನಗಳನ್ನ ಆಡಿಸಿದ್ರು. ನನ್ನಿಂದ ಒಂದು ಮೂರು ನಾಲ್ಕು ವಚನಗಳನ್ನ ಹಾಡಿ ಅದರ ಅರ್ಥವನ್ನ ಹೇಳಿದಾಗ ಅದರ ವಿಡಿಯೋವನ್ನ ಮಾಡಿದ್ರು. ಅಲ್ಲಿದ್ದಂಥವ್ರು ಹೇಳಿದ್ರು, ನಾವು ಕರ್ಕೊಂಡು ಬಂದಿದ್ದೆ ಒಂದು ಉದ್ದೇಶ, ಆದದ್ದೇ ಒಂದು ಉದ್ದೇಶ ಅಂದ್ರು. ಅದ್ರ ಉದ್ದೇಶ ಏನು ಅಂದ್ರೆ ಆ ವಚನ ಸಾಹಿತ್ಯಕ್ಕೆ ಅಷ್ಟು ಅದ್ಭುತವಾದ ಶಕ್ತಿ ಇದೆ. ಬಹುಶಃ ನೀವು ಎರಡು ಗಂಟೆಗಳ ಕಾಲ ಸುದೀರ್ಘವಾಗಿ ಕೇಳ್ಬೇಕಂದಿದ್ರೆ ಯಾವುದೇ ತತ್ವ ವಿಚಾರಗಳನ್ನ ಹೇಳಿದ್ರು ನಿಮ್ಮ ಮನಸ್ಸಿರ್ತಾ ಇರ್ಲಿಲ್ಲ. ಇಲ್ಲಿ ಹಿರಿಯರಿಗೆ ಕೂತ್ಕೊಳ್ಳೋದು ಕಷ್ಟ ಆಗ್ತಾ ಇತ್ತು, ಕೂತ್ಕೊಳ್ಳೋಕ್ ಆಗ್ತಾ ಇರ್ಲಿಲ್ಲ. ನಾನು ಹೇಳ್ತಿದ್ದೆ, ಅತ್ಯಂತ ಅನುಭವಿಗಳು ಇಲ್ಲಿ ನೆರೆದಿದ್ರು. ಅಂತಹ ಒಂದು ಸನ್ನಿವೇಶದಲ್ಲೂ ಅವರು ಪಿನ್ ಡ್ರಾಪ್ ಸೈಲೆಂಟ್ ಅಂದ್ರೆ ನಿಶ್ಶಬ್ದವಾಗಿ ಕೇಳ್ತಾ ಇದ್ದಾರೆ ಅಂದ್ರೆ ಆದಂತಹ ಅಗಾಧವಾದ ಶಕ್ತಿ, ಅಗಾಧವಾದ ಭವ್ಯ ಒಂದು ಬೆಳಕನ್ನ ನಮ್ಮ ಮನಸ್ಸಿನಲ್ಲಿ ಮೂಡಿಸ್ತಾ ಇತ್ತು. ಆ ಬೆಳಕನ್ನ ಮೂಡಿಸಬೇಕಾದರೆ ಆ ಅಷ್ಟೇ ಪ್ರಭಾವಯುತವಾದಂತಹ ಪ್ರಕಾಶಮಾನವಾದಂತಹ ಹೃದಯ ವೈಶಾಲ್ಯವನ್ನ ಉಳ್ಳಂತಹ ಪ್ರವಚನಕಾರರಿಂದ ಸಾಧ್ಯ ಅಂತ ಹೇಳ್ತಾ ಇಂತಹ ನಮ್ಮ ಒಂದು ಕದಳಿ ವೇದಿಕೆ ನಿಜವಾಗ್ಲೂ ನಾವು ಇಲ್ಲಿ ಮೂವತ್ತಾರು ಮಹಿಳೆಯರಿದ್ದೀವಿ. ನಮ್ಮ ಮಹಿಳೆಯರ ಬಗ್ಗೆ ಹೇಳಲೇಬೇಕು. ಇದು ಸುಮ್ಮನೆ ಒಂದು ಸಾಧಾರಣ ಒಂದು ಒಂದು ಸಂಘವನ್ನ ಮಾಡ್ಕೊಳ್ಳೋಣ, ಖುಷಿಗೆ ಏನಾದ್ರೂ ಒಂದು ವಿಚಾರಧಾರೆಯನ್ನ ಮಂಡಿಸೋಣ ಅಂತ ಹೇಳಿ ನಮ್ಮ ನಟರಾಜ್ ಸರ್ ಅವರು ನನ್ನನ್ನು ಎಲ್ಲಿಂದನೂ ಕರ್ಕೊಂಡು ಬಂದು ಒಂದು ಜವಾಬ್ದಾರಿಯನ್ನ ವಹಿಸಿದ್ರು. ಆ ಸಂದರ್ಭದಲ್ಲಿ ಇಲ್ಲಿ ನಡೆದಂತಹ ಆ, ಒಂದು ಕಾರ್ಯಕ್ರಮಗಳು ಅದ್ವಿತೀಯ. ಎಷ್ಟೆಷ್ಟು ಪ್ರತಿಭೆಗಳು ಹೊರಗಡೆ ಬಂದವು, ಎಷ್ಟೆಷ್ಟು ಜನ ಜನಕ್ಕೆ ಇಲ್ಲಿ ಈ ತರಹ ಮಾಡಬಹುದು ನಾವು ಸಮಾರಂಭಗಳನ್ನ ಅಂತ ಗೊತ್ತಾಯ್ತು. ಅದೇ ರೀತಿ ನಮ್ಮ ಕದಳಿಯ ಸಂಘದ ಮಹಿಳೆಯರು ಸಹ ತುಂಬಾ ಸದ್ಗುಣ ಸುಸನ್ನ ಸುಶೀಲೆಯರು ಅಂತ ಹೇಳ್ತೇನೆ. ಈ ಕಾರ್ಯಕ್ರಮವನ್ನು ಮಾಡ್ಬೇಕಂದ್ರೆ ಅವರೆಲ್ಲರೂ ತಮ್ಮ ಒಪ್ಪಿಗೆಯನ್ನ ಸೂಚಿಸಿ ನಾವು ಹೀಗೆ ಮಾಡೋಣ ಹೀಗೆ ಮಾಡೋಣ ಅಂತ ಹೇಳಿ ಯಾರೂ ಸಹ ಒಂದು ಇಷ್ಟು ಬೇಡ, ನಾವು ಈ ರೀತಿ ಅದ್ದೂರಿಯಾಗಿ ಬೇಡ ಅನ್ನೋದನ್ನ ಅವ್ರು ಹೇಳಲೇ ಇಲ್ಲ. ಇನ್ನಷ್ಟು ಮಾಡಬೇಕು, ಇನ್ನಷ್ಟು ಮಾಡಬೇಕು. ಅದರಲ್ಲೂ ಶಂಕರ್ ದೇವನೂರ್ ಸರ್ ಬರ್ತಾ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ. ಇಂತಹ ಒಬ್ಬ ವ್ಯಕ್ತಿಯನ್ನ, ಮಹಾನ್ ವ್ಯಕ್ತಿಯನ್ನ ಕರೆಸೋದು ನಮ್ಮ ಸುದೈವ ಅಂತ ಹೇಳಿ ನಾವು ಭಾವಿಸ್ಕೊಂಡು ನಾವು ಇದೆಲ್ಲವನ್ನ ಮಾಡಿದಾಗ ಅವರ ಒಂದು ಬೆಂಬಲ ಇಲ್ಲದೆ ನಾವು ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಜವಾಗ್ಲೂ ಅವರು ಸಮವಸ್ತ್ರಧಾರಿಗಳಾಗಿ ಬಂದಿದ್ರು, ನಮ್ಮೆಲ್ಲರ ಖುಷಿ ಇತ್ತು. ಎಲ್ಲ ಒಂದು ಚೂರು ನಮ್ಮ ಅಹಂಕಾರ ಹಿಂಗಿ ಹೋಯಿತು ಅಂತ ಆಯ್ತು. ಈ ಅನುಭವ ಮಂಟಪವನ್ನೇ ಅದಕ್ಕೆ ಸಾಕ್ಷಿ ಆಯ್ತು. ಮತ್ತೆ ಇಲ್ಲಿ ನಮ್ಮ ವಚನ ಚೂಡಾಮಣಿಯವರಿದ್ದಾರೆ. ಎರಡು ಬಾರಿ ನಾನು ಅವರ ವಚನ ಚೂಡಾಮಣಿಯವರ ವಚನಗಳನ್ನ ಕೇಳಿದ್ದೀನಿ. ಅಂದ್ರೆ ಹಾಡ್ತಾ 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 ಆ ರಾಗ ಅಂತ ಹೇಳ್ತಾರೆ. ಅಂದ್ರೆ ವಚನಗಳನ್ನ ಹಾಡ್ತಾ ಇದ್ರೆ ನಮ್ಗೆ ಆ ವಚನಗಳು ಬಾಯಿಪಾಠ ಆಗ್ಬಿಡುತ್ತೆ. ನಿಜವಾಗ್ಲೂ ಎಷ್ಟು ವಚನಗಳನ್ನ ನಾವು ಬಾಯಿಪಾಠ ಮಾಡ್ಕೋಬಹುದು. ಅಕ್ಕನ ನಿರ್ಭಯದ ನಿಲುವಿನ ಬಗ್ಗೆ ಹೇಳೋದಾದ್ರೆ ಮುಗಿತಾ ಇದೆ ಟೈಮ್ ನಮ್ಗೆ ನಿಜವಾಗ್ಲೂ. ಎರೆಯಂತೆ ಕರಗರೆಗೆ ಮಳಲಂತೆ ಜರಿದರಿದು ಕನಸಿನಲ್ಲಿ ಕಳವಳಿಸಿ ಹಾನು ಬೆರಗಾದೆ, ಆವಿಗೆಯ ಕಿಚ್ಚಿನಿಂದ ಸುತ್ತಿ ಸುಳಿದು ನೊಂದೆ ಆಪತ್ತಿಗೆ ಸಖಿಯನಾರನು ಕಾಣೆ, ಬೆರೆತು ಕೂಡದ ತನುವ ಅರಸಿ ಕಾಣದ ತನುವ ಬೆರೆಸಿ ಕೂಡದ ಸುಖವ ಎನಗೆ ನೀ ನೀಡು ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾಳೆ. ಅಂದ್ರೆ ಇದ್ರ ಅರ್ಥ ಏನು ಅಂದ್ರೆ, ಅರಿಷಡ್ವರ್ಗಗಳನ್ನ ನೀನು ನನ್ನಲ್ಲಿ ಇರಬಾರ್ದು ಅಂದ್ರೆ ನೀನೇ ಅದಕ್ಕೆ ಕಾರಣ, ನೀನೇ ಅದನ್ನ ನಿರ್ವಹಿಸು, ನಿನ್ನನ್ನ ನಾನು ನಂಬಿದ್ದೇನೆ, ಎಲ್ಲವನ್ನ ಬಿಟ್ಟು ನಾನು ಬಂದಿದ್ದೇನೆ ನಿನ್ನನ್ನ ನಂಬಿ, ಅದರಿಂದ ನೀನೇ ನನ್ನಲ್ಲಿರ್ತಕ್ಕಂಥ ಅರಿಷಡ್ವರ್ಗಗಳನ್ನ ನೀನೇ ನಿವಾರಿಸುವಂತ ಕೇಳ್ಕೊಳ್ಳುವಂತಹ ಒಂದು ವೈರಾಗ್ಯ ನಿಧಿಗೆ ನಾವು ತಲೆಬಾಗ್ಲೇಬೇಕು ನಿಜ ಹೇಳ್ಬೇಕು ಅಂದ್ರೆ. ಕೊನೆಯದಾಗಿ ನಾನು ಒಂದು ವಚನವನ್ನು ಹೇಳ್ತಾ ಈ ಒಂದು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಕಣ್ಣನ್ನು ಕಾಣದ ಕುರುಡ ಕನ್ನಡಿಯೊಳಗೆ ಕಂಡ ಮೂರು ಕಣ್ಣ, ಒಂದು ಧರೆಯ ಕಣ್ಣು, ಒಂದು ಸಿರಿಯ ಕಣ್ಣು, ಒಂದು ಉರಿಯ ಕಣ್ಣು. ಉರಿ ಸಿರಿಯ ನುಂಗಿತ್ತ ಸಿರಿ ಧರೆಯ ನುಂಗಿತ್ತ ಧರೆ ಹರಿಹಿಯ ನುಂಗಿತ್ತ, ಧರೆ ಹುರಿ ಸಿರಿ ಮೇಲೆ ಬೆಳಗುತ್ತಿದೆ. ಆ ಭೇದವನ್ನು ಕಾಣಬಹುದು ಅಂದ್ರೆ ಆ ಗುಣವನ್ನು ಹರಿಯಬೇಕು. ಶಿವನಲ್ಲಿ ಭೇದವೆಣಿಸದು ಅಂತ ಹೇಳಿ ಮೋಸ್ ಈ ಒಂದು ಶಿವನ ಒಂದು ತತ್ವ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾದ್ರೆ ನಮ್ಮ ವಚನಗಳನ್ನ ಬಿಟ್ಟು ಎಲ್ಲೂ ಹೋಗಬಾರದು. ಮಕ್ಕಳಿಗೆ ದಯವಿಟ್ಟು ತಾಯಂದಿರಲ್ಲಿ ಹೇಳ್ತಾ ಇದ್ದೀನಿ ನಾನು, ಒಂದು ವಚನವನ್ನ ನಿಮ್ಮ ಮನೆಯಲ್ಲಿ ಬರೆದು ಹಾಕಿ. ಯಾವುದು? ಸಪ್ತ ಸೂತ್ರಗಳಿರುವಂತಹ ಒಂದು ವಚನ. ಅಳಬೇಡ, ಕೊಳಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಇದನ್ನ ನೀವೇನಾದ್ರೂ ಬರೆದು ಮಕ್ಕಳಿಗೆ ಫಂಡಮೆಂಟಲ್ ಕಲಿಸ್ಬಿಡಿ, ನಮ್ಮ ಸಮಾಜದಲ್ಲಿ ಆ ಮಗು ಉನ್ನತ ಸ್ಥಾನದಲ್ಲಿರುವುದನ್ನ ನೀವು ನೋಡ್ತೀರಾ. ಅದನ್ನ ಫಸ್ಟ್ ಕಲಿಸಿ. ಆ ಏಳು ಸೂತ್ರಗಳನ್ನ ನೀವು ಕಲಿಸ್ಬಿಟ್ರೆ ಇನ್ನೇನನ್ನು ನೀವು ಯಾವ ಎಂ ಬಿ ಬಿ ಎಸ್ನು ಕಲಿಸ್ಬೇಕಾಗಿಲ್ಲ, ಅವನೇ ಎಲ್ಲ ಮಾಡ್ಕೊಳ್ತಾನೆ, ಸಮಾಜದಲ್ಲಿ ಉನ್ನತ ವ್ಯಕ್ತಿಯಾಗಿ ಬಾಳ್ ಮಾಡ್ತಾನೆ. ಅಂದ್ರೆ ಯಾವಾಗ ಕಲಿಸ್ಬೇಕು? ಮಗು ಅಂಬೆಗಾಲಿಟ್ಟು ತನ್ನ ಕಿವಿಯಲ್ಲಿ ಏನನ್ನ ಕೇಳಿಸ್ಕೊಳ್ಳುತ್ತೆ ಆಗ್ಲೇ ಈ ವಚನವನ್ನ ನಾವು ಕಲಿಸ್ಬೇಕಾಗುತ್ತೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಈ ಎರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸಿ ಶರಣು ಶರಣಾರ್ಥಿಗಳು. ತಲೆಬಾಗಿ ಶಿರಬಾಗುತ್ತೇನೆ.
ಅಧ್ಯಕ್ಷ ನುಡಿಗಳನ್ನು ನಮ್ಮೆಲ್ಲರ ಮುಂದೆ ಹಂಚಿಕೊಂಡಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಮೀನಾಕ್ಷಿ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ಗೌರವ ಸಮರ್ಪಣೆ ಚೂಡಾಮಣಿಯವರಿಂದ ಅಧ್ಯಕ್ಷರಿಗೆ, ಅಧ್ಯಕ್ಷರಿಗೆ ಚೂಡಾಮಣಿಯವರಿಂದ. ಶಂಕರ್ ದೇವನೂರ್ ಸರ್, ಚೂಡಾಮಣಿ ಅವರು ಮತ್ತು ಅನುಸೂಯ ಮೇಡಮ್ ಅವರು, ಕದಳಿ ಸಂಘದ ಸದಸ್ಯರುಗಳು ಎಲ್ಲರಿಂದ ಗೌರವ ಸಮರ್ಪಣೆ. ಅಧ್ಯಕ್ಷರಿಗೆ ಗೌರವ ಸಮರ್ಪಣೆ, ಗೌರವ ಸಮರ್ಪಣೆ ಜೋರಾದ ಚಪ್ಪಾಳೆಯ ಮೂಲಕ, ಜೋರಾದ ಚಪ್ಪಾಳೆಯ ಮೂಲಕ,
ಮುತ್ತಣ್ಣ ಒಂಚೂರು ದಾರಿ.
ಜೋರಾದ ಚಪ್ಪಾಳೆಯ ಮೂಲಕ.
ಅಡ್ಡವರೆಲ್ಲ ಮೇಡಮ್ ಮೇಡಮ್ ದಾರಿ ಕೊಡಿ.
ಎಲ್ಲ ಫೋಟೋಕ್ ನಿಂತ್ಕೊಳ್ಳಿ, ಫೋಟೋ ಇಲ್ದದಾಗ ಐತೆ, ಆಮೇಲೆ ನಮದ್ ಬಂದಿಲ್ಲ ನಮದ್ ಬಂದಿಲ್ಲ ಅನ್ಬೇಡಿ.
ಕ್ಯಾ
ಎಲ್ಲ ಫೋಟೋ ವಿಡಿಯೋ ನಡೀತಾ ಇದೆ, ಎಲ್ಲ ಮುಂದೆ ಮುಖ ತೋರಿಸಿ.
ಫೋಟೋ ಹೊಡಿಕಂದ ಅಗ್ಲ ಲ್ಯಾಂಡ್ಸ್ಕೇಪ್ ಮಾಡು.
ಆಮೇಲೆ ನಾಳೆ ನಾವು ಬಂದಿಲ್ಲ ನಮ್ಮನ್ನ ಹಿಂದೆ ಹಾಕಿದ್ರು ಅನ್ಬಾರ್ದು ಯಾರುವೆ.
ಹ್ಞೂ
ಇಲ್ಲ ಸರ್, ಇಲ್ಲ ಸಾಕು ನಿಂತ್ಕೊಳ್ಳಿ ಸರ್.
ಏ ನಂದು ವೀಡಿಯೋ ಸರ್ ಪೂರ್ತಿ, ನಮ್ಮದು ಫೋಟೋ ಹೊಡಿಯಲ್ಲ ವೀಡಿಯೋ. ಆಯಿತು ಬಿಡಿ, ಆಯಿತು ಆಯಿತು ಬಿಡಿ. ಏಯ್ ಟೂ ಆ್ಯಂಡ್ ಹಾಫ್ ಅವರ್ಸ್ ಬರುತ್ತೆ ನಿಮ್ಮ ಪ್ರೋಗ್ರಾಮು.
ಗೌರವ ಸಮರ್ಪಣೆ ಸ್ವೀಕರಿಸಿದ ಅಧ್ಯಕ್ಷರಿಗೆ ಧನ್ಯವಾದಗಳು, ಅಧ್ಯಕ್ಷರಿಗೆ ಧನ್ಯವಾದಗಳು. ಈಗ ಚೂಡಾಮಣಿಯವರಿಗೆ ನಮ್ಮ ಗೌರವ ಸಮರ್ಪಣೆ ಅಧ್ಯಕ್ಷರಿಂದ, ಕದಳಿ ಸಂಘದ ಸದಸ್ಯರಿಂದ. ಬನ್ನಿ ಶೋಭಾ ಬನ್ನಿ, ಫೋಟೋ ಫೋಟೋ ತಕ್ ಬನ್ನಿ, ಫೋಟೋ ತಕ್ ಬನ್ನಿ. ಜೋರಾದ ಚಪ್ಪಾಳೆಯ ಮೂಲಕ, ಜೋರಾದ ಚಪ್ಪಾಳೆಯ ಮೂಲಕ ಚೂಡಾಮಣಿಯವರಿಗೆ. ಇಲ್ಲ ಕಾಣುತ್ತೆ
ಏಯ್.
ಕಾಣುತ್ತೆ ಕಾಣುತ್ತೆ ಕಾಣುತ್ತೆ. ಇಲ್ಲ ಸರ್, ಹಿಂದೆ ಇದ್ದೀನಿ ಸರ್, ಇಲ್ಲ. ಜೋರಾದ ಚಪ್ಪಾಳೆಯ ಮೂಲಕ ಗೌರವ ಸಮರ್ಪಣೆ ಸ್ವೀಕರಿಸಿದ ಚೂಡಾಮಣಿಯವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮದ ಕೊನೆಘಟ್ಟ ವಂದನಾರ್ಪಣೆ. ಎಲ್ಲರೂ ಎರಡು ನಿಮಿಷ ಸುದೀರ್ಘವಾಗಿ ಸಮಾನತೆಯಿಂದ ಕೂರಬೇಕೆಂದು ಕೇಳಿಕೊಳ್ಳುತ್ತೇನೆ. ಸಮಾಧಾನವಾಗಿ ಸಮಾಧಾನವಾಗಿ ಇನ್ನು ಐದು ನಿಮಿಷಗಳಲ್ಲಿ ಎಲ್ಲ ಕಾರ್ಯಕ್ರಮ ಮುಗಿಯುತ್ತದೆ.